ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಡಾಕ್ಟರ್ ಚನ್ನಬಸವ ಪಟ್ಟದೇವರು ಪತ್ತಿನ ಸಹಕಾರ ಸಂಘ ನಿಯಮಿತ, ಭಾಲ್ಕಿ, ಜಿಲ್ಲಾ ಬೀದರ್, ಕರ್ನಾಟಕ ರಾಜ್ಯ. ಕಮಲನಗರ ಶಾಖೆಯ ಉದ್ಘಾಟನಾ ಸಮಾರಂಭ ದಿನಾಂಕ 17-6-2025 ಮಂಗಳವಾರರಂದು ಬೆಳಗ್ಗೆ 10:30ಕ್ಕೆ. ಸ್ಥಳ ದಾನಾ ಕಾಂಪ್ಲೆಕ್ಸ್, ಶಾಂತಿವರ್ಧಕ ಕಾಲೇಜ್ ಎದುರುಗಡೆ, ಕಮಲನಗರ್, ಜಿಲ್ಲಾ ಬೀದರ್. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಡಾಕ್ಟರ್ ಚನ್ನಬಸವ ಪಟ್ಟದೇವರು ಪತ್ತಿನ ಸಹಕಾರ ಸಂಘ ನಿಯಮಿತ, ಭಾಲ್ಕಿ, ಜಿಲ್ಲಾ ಬೀದರ್, ಕರ್ನಾಟಕ ರಾಜ್ಯ. ಕಮಲನಗರ್ ಶಾಖೆಯ ಉದ್ಘಾಟನೆ ದಿನಾಂಕ 17-6-2025 ಮಂಗಳವಾರ ಬೆಳಗ್ಗೆ 10:30ಕ್ಕೆ. ಉದ್ಘಾಟನಾ ಸಮಾರಂಭ. ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಮ.ಗ.ಚ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಸಂಸ್ಥಾಪಕ ಗೌರವಾಧ್ಯಕ್ಷರು, ಡಾಕ್ಟರ್ ಚನ್ನಬಸವ ಪಟ್ಟದೇವರು ಪತ್ತಿನ ಸಹಕಾರ ಸಂಘ ನಿಯಮಿತ, ಭಾಲ್ಕಿ. ದಿವ್ಯ ನೇತೃತ್ವ ಪೂಜ್ಯ ಶ್ರೀ ಮ.ಗ.ಚ ಗುರುಬಸವ ಪಟ್ಟದೇವರು, ಹಿರೇಮಠ ಸಂಸ್ಥಾನ, ಭಾಲ್ಕಿ. ಅಧ್ಯಕ್ಷತೆ ಶರಣ ಡಿ.ಕೆ. ಸಿದ್ದರಾಮ್, ಅಧ್ಯಕ್ಷರು, ಡಾಕ್ಟರ್ ಚನ್ನಬಸವ ಪಟ್ಟದೇವರು ಪತ್ತಿನ ಸಹಕಾರ ಸಂಘ ನಿಯಮಿತ, ಭಾಲ್ಕಿ. ಸ್ವಾಗತ ಶರಣ ಶರಣಪ್ಪ ಎಂ. ಬಿರಾದಾರ್, ಉಪಾಧ್ಯಕ್ಷರು, ಡಾಕ್ಟರ್ ಚನ್ನಬಸವ ಪಟ್ಟದೇವರು ಪತ್ತಿನ ಸಹಕಾರ ಸಂಘ ನಿಯಮಿತ, ಭಾಲ್ಕಿ. ಪ್ರಾಸ್ತಾವಿಕ ನುಡಿ ಶರಣ ಗಣಪತಿ ಬಿ. ಬೌಗೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಡಾಕ್ಟರ್ ಚನ್ನಬಸವ ಪಟ್ಟದೇವರು ಪತ್ತಿನ ಸಹಕಾರ ಸಂಘ ನಿಯಮಿತ, ಭಾಲ್ಕಿ. ಉಪಸ್ಥಿತಿ ಶರಣ ರಾಜಶೇಖರ್ ಅಷ್ಟೂರೆ, ಅಧ್ಯಕ್ಷರು, ಡಾಕ್ಟರ್ ಚನ್ನಬಸವ ಪಟ್ಟದೇವರು ಪತ್ತಿನ ಸಹಕಾರ ಸಂಘ ನಿಯಮಿತ ಸ್ಥಾನಿಕ ಕಮಿಟಿ, ಔರಾದ್ ಬಿ. ಶರಣ ಜಯರಾಜ್ ಖಂಡ್ರೆ, ಅಧ್ಯಕ್ಷರು, ಡಾಕ್ಟರ್ ಚನ್ನಬಸವ ಪಟ್ಟದೇವರು ಪತ್ತಿನ ಸಹಕಾರ ಸಂಘ ನಿಯಮಿತ ಸ್ಥಾನಿಕ ಕಮಿಟಿ, ಬೀದರ್. ಶರಣ ಶರತ್ ಸಿರ್ಸೆ, ಅಧ್ಯಕ್ಷರು, ಡಾಕ್ಟರ್ ಚನ್ನಬಸವ ಪಟ್ಟದೇವರು ಪತ್ತಿನ ಸಹಕಾರ ಸಂಘ ನಿಯಮಿತ ಸ್ಥಾನಿಕ ಕಮಿಟಿ, ಕಮಲನಗರ್. ನಿರೂಪಣೆ ಶರಣ ದೀಪಕ್ ಠಮ್ಕೆ ಭಾತಂಬ್ರಾ. ಪ್ರಾರ್ಥನಾ ಗೀತೆ ಶರಣ ವೀರಣ್ಣ ಕುಂಬಾರ್, ಸಾಹಿತಿಗಳು, ಭಾಲ್ಕಿ. ವಂದನಾರ್ಪಣೆ ಶರಣ ಜಗನ್ನಾಥ್ ಚಿಟ್ಮೆ, ವ್ಯವಸ್ಥಾಪಕರು, ಡಾಕ್ಟರ್ ಚನ್ನಬಸವ ಪಟ್ಟದೇವರು ಪತ್ತಿನ ಸಹಕಾರ ಸಂಘ ನಿಯಮಿತ ಶಾಖೆ, ಕಮಲನಗರ್. ಸ್ವಾಗತ ಕೋರುವವರು ಡಾಕ್ಟರ್ ಚನ್ನಬಸವ ಪಟ್ಟದೇವರು ಪತ್ತಿನ ಸಹಕಾರ ಸಂಘ ಆಡಳಿತ ಮಂಡಳಿ ಹಾಗೂ ಶಾಖೆಯ ಸ್ಥಾನಿಕ ಕಮಿಟಿ ಅಧ್ಯಕ್ಷರು, ಔರಾದ್ ಬಿ, ಬೀದರ್, ಕಮಲನಗರ್ ಮತ್ತು ಡಾ.ಚನ್ನಬಸವಪಟ್ಟದೇವರು ಪತ್ತಿನ ಸಹಕಾರ ಸಂಘ ನಿಯಮಿತ ಭಾಲ್ಕಿ ಆಡಳಿತ ಮಂಡಳಿ. ಪರಮಪೂಜ್ಯ ಶ್ರೀ ಮ. ಘ. ಚ. ಡಾ. ನಾಡೋಜ ಡಾ. ಬಸವಲಿಂಗ ಪಟ್ಟದೇವರು, ಸಂಸ್ಥಾಪಕ ಗೌರವಾಧ್ಯಕ್ಷರು, ಡಾ.ಚನ್ನಬಸವಪಟ್ಟದೇವರು ಪತ್ತಿನ ಸಹಕಾರ ಸಂಘ ನಿಯಮಿತ ಭಾಲ್ಕಿ. ಶರಣ ಡಿ. ಕೆ. ಸಿದ್ದರಾಮ್ ಅಧ್ಯಕ್ಷರು, ಶರಣ ಶರಣಪ್ಪ ಬಿರಾದಾರ್ ಉಪಾಧ್ಯಕ್ಷರು, ಶರಣ ರಾಜಶೇಖರ ಅಷ್ಟೂರೆ ನಿರ್ದೇಶಕರು, ಶರಣೆ ಉಮಾ ಪ್ರಕಾಶ್ ಖಂಡ್ರೆ ನಿರ್ದೇಶಕರು, ಶರಣ ಜಯರಾಜ್ ಖಂಡ್ರೆ ನಿರ್ದೇಶಕರು, ಶರಣ ಶರದ್ ಎಂ. ಸಿರ್ಸೆ ನಿರ್ದೇಶಕರು, ಶರಣ ಬಾಬುರಾವ್ ಜಲ್ದೆ ನಿರ್ದೇಶಕರು, ಶರಣೆ ರೇಖಾ ಮಹಾಜನ್ ನಿರ್ದೇಶಕರು, ಶರಣ ಅನಿಲ್ ಕುಮಾರ್ ಹಾಲ್ಕುಡೆ ನಿರ್ದೇಶಕರು, ಶರಣ ವೈಜನಾಥ್ ಪಾಂಚಾಳ್ ನಿರ್ದೇಶಕರು, ಶರಣ ನಾಗಪ್ಪ ಮೇತ್ರೆ ನಿರ್ದೇಶಕರು, ಶರಣ ಚಂದ್ರಶೇಖರ್ ಪಾಟೀಲ್ ಸಲಹೆಗಾರರು, ಶರಣ ಗಣಪತಿ ಬಾವ್ಗೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು. ಡಾ.ಚನ್ನಬಸವಪಟ್ಟದೇವರು ಪತ್ತಿನ ಸಹಕಾರ ಸಂಘ ನಿಯಮಿತ ಭಾಲ್ಕಿ ಔರಾದ್ ಬಿ ಶಾಖೆಯ ಸ್ಥಾನಿಕ ಆಡಳಿತ ಮಂಡಳಿ. ಶರಣ ರಾಜಶೇಖರ ಅಷ್ಟೂರೆ ಅಧ್ಯಕ್ಷರು, ಶರಣ ಬಂಡೆಪ್ಪ ಕಂಟೆ ನಿರ್ದೇಶಕರು, ಶರಣ ರವೀಂದ್ರ ಮೀಸೆ ನಿರ್ದೇಶಕರು, ಶರಣ ಸೂರ್ಯಕಾಂತ್ ಅಲ್ಮಜೆ ನಿರ್ದೇಶಕರು, ಶರಣ ಮನ್ಮಥಪ್ಪ ಬಿರಾದಾರ್ ನಿರ್ದೇಶಕರು, ಶರಣ ಪ್ರಕಾಶ್ ಘೋಳೆ ನಿರ್ದೇಶಕರು, ಶರಣ ಸಂಗಮೇಶ್ ಬಿರಾದಾರ್ ನಿರ್ದೇಶಕರು, ಶರಣ ಚಂದ್ರಕಾಂತ್ ನಿರ್ಮುಳೆ ನಿರ್ದೇಶಕರು, ಡಾ. ಸಂಜೀವಕುಮಾರ್ ಜುಮ್ಮಾ ನಿರ್ದೇಶಕರು, ಶರಣ ತಮ್ಮಣ್ಣ ಇಂಜಿನಿಯರ್ ನಿರ್ದೇಶಕರು, ಶರಣ ಶಾಮರಾವ್ ಬೋರ್ಗಿ ನಿರ್ದೇಶಕರು, ಶರಣ ಡಾ. ಬಂಡೆಪ್ಪ ದ್ಯಾಡೆ ವ್ಯವಸ್ಥಾಪಕರು. ಬೀದರ್ ಶಾಖೆಯ ಸ್ಥಾನಿಕ ಆಡಳಿತ ಮಂಡಳಿ. ಶರಣ ಜಯರಾಜ್ ಖಂಡ್ರೆ ಅಧ್ಯಕ್ಷರು, ಶರಣ ಚಂದ್ರಶೇಖರ್ ಹೆಬ್ಬಾಳೆ ನಿರ್ದೇಶಕರು, ಶರಣ ಮಲ್ಲಿಕಾರ್ಜುನ್ ಬುಕ್ಕಾ ನಿರ್ದೇಶಕರು, ಶರಣ ನೀಲೇಶ್ ಶಿಂಧೋಲ್ ನಿರ್ದೇಶಕರು, ಶರಣ ಶರಣಪ್ಪ ಚಿಮಕೋಡೆ ನಿರ್ದೇಶಕರು, ಶರಣ ಶ್ರೀನಿವಾಸ್ ಸಾಳೆ ನಿರ್ದೇಶಕರು, ಶರಣ ಸುನೀಲ್ ದೇಶಮುಖ್ ನಿರ್ದೇಶಕರು, ಶರಣೆ ಜಗದೇವಿ ಮದಕಟ್ಟೆ ನಿರ್ದೇಶಕರು, ಶರಣೆ ಆಶಾ ಮಹೇಶ್ ಘಾಳೆ ನಿರ್ದೇಶಕರು, ಶರಣ ಶಾಮರಾವ್ ಮ್ಯಾಕ್ರೆ ವ್ಯವಸ್ಥಾಪಕರು. ಡಾ.ಚನ್ನಬಸವ ಪಟ್ಟದೇವರ ಸಹಕಾರ ಸಂಘ ನಿಯಮಿತ ಭಾಲ್ಕಿ ಕಮಲನಗರ ಶಾಖೆಯ ಸ್ಥಾನಿಕ ಆಡಳಿತ ಮಂಡಳಿ. ಶರಣ ಶರದ್ ಎಂ. ಸಿರ್ಸೆ ಅಧ್ಯಕ್ಷರು, ಶರಣ ಸುರೇಶ್ ಸೋಲ್ಪುರೆ ನಿರ್ದೇಶಕರು, ಶರಣ ಮಲ್ಲಿಕಾರ್ಜುನ್ ದಾನಾ ಖೇಡ್ ನಿರ್ದೇಶಕರು, ಶರಣ ಅಶೋಕ್ ಪಾಟೀಲ್ ನಿರ್ದೇಶಕರು, ಶರಣ ರಾಜಕುಮಾರ್ ಬಿರಾದಾರ್ ನಿರ್ದೇಶಕರು, ಶರಣ ಸಂತೋಷ್ ಟೊಣ್ಣೆ ನಿರ್ದೇಶಕರು, ಶರಣ ಪ್ರಶಾಂತ್ ಮಠಪತಿ ನಿರ್ದೇಶಕರು, ಶರಣ ಗುರುಶಾಂತ್ ಶಿವಣ್ಕರ್ ನಿರ್ದೇಶಕರು, ಶರಣ ಅವಿನಾಶ್ ಶಿವಣ್ಕರ್ ನಿರ್ದೇಶಕರು, ಶರಣ ಶಿವಶರಣಪ್ಪ ಚಿಕ್ಕಮುರ್ಗೆ ನಿರ್ದೇಶಕರು, ಶರಣ ಕಲ್ಲೇಶ್ ಉದ್ಗಿರೆ ನಿರ್ದೇಶಕರು, ಶರಣ ಚನ್ನಬಸವ ಘಾಳೆ ನಿರ್ದೇಶಕರು, ಶರಣ ಜಗನ್ನಾಥ್ ಚಿಟ್ಮೆ ವ್ಯವಸ್ಥಾಪಕರು. ದಿನಾಂಕ 17-6-2025 ಮಂಗಳವಾರದಂದು ಬೆಳಗ್ಗೆ 10:30ಕ್ಕೆ ಕಮಲನಗರ ನೂತನ ಶಾಖೆ ಪ್ರಾರಂಭ ನಿಮಿತ್ತ ಭಾಲ್ಕಿ, ಔರಾದ್ ಬಿ, ಬೀದರ್ ಹಾಗೂ ಕಮಲನಗರ ಶಾಖೆಯ ಎಲ್ಲ ಸದಸ್ಯರು ಬರಬೇಕಾಗಿ ಕೋರುತ್ತೇವೆ. ಮುಖ್ಯ ಕಾರ್ಯನಿರ್ವಾಹಕರು, ವ್ಯವಸ್ಥಾಪಕರು ಮತ್ತು ಸಿಬ್ಬಂದಿ ವೃಂದ ಡಾ.ಚನ್ನಬಸವಪಟ್ಟದೇವರು ಪತ್ತಿನ ಸಹಕಾರ ಸಂಘ ನಿಯಮಿತ ಭಾಲ್ಕಿ. ಶರಣರ ಬರವೆಮಗೆ ಪ್ರಾಣಜೀವಾಳವಯ್ಯ. ದಯವಿಟ್ಟು ತಾವು ಬನ್ನಿ, ತಮ್ಮವರನ್ನ ಕರೆತನ್ನಿ, ಶರಣು ಬನ್ನಿ. ಡಾ.ಚನ್ನಬಸವಪಟ್ಟದೇವರು ಪತ್ತಿನ ಸಹಕಾರ ಸಂಘ ನಿಯಮಿತ ಭಾಲ್ಕಿ ಕಮಲನಗರ ಶಾಖೆಯ ಉದ್ಘಾಟನಾ ಸಮಾರಂಭ ದಿನಾಂಕ 17-6-2025 ಮಂಗಳವಾರ.